Kannada Kannada. यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ನೀವು ಕನ್ನಡ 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 ಅಂತ ಹೇಳೋದ್ರಿಂದನೇ ಪಹಲ್ಗಾಮ್ನಲ್ಲಿ ಏನು ಘಟನೆ ಆಯಿತು, ಏನು ಭಯೋತ್ಪಾದಕರ ದಾಳಿ ಆಯಿತು, ಅದು ನಡೆದಿದೆ ಅಂತೇಳಿ ಸೋನು ನಿಗಮ್ ಹೇಳ್ತಾರೆ. ಕನ್ನಡತನದ ಬಗ್ಗೆ ಮಾತಾಡೋದು, ಪ್ರಾದೇಶಿಕತೆ ಬಗ್ಗೆ ಮಾತಾಡೋದು, ದೇಶದ್ರೋಹಿಗಳು ಅನ್ನುವಂಥ ಹಣೆಪಟ್ಟಿಯನ್ನು ಕಟ್ಟುವಂಥ ಪ್ರಯತ್ನಗಳು ಪದೇ ಪದೇ ನಡೀತಾ ಬಂದಿದೆ. ಸ್ನೇಹಿತರೆ, ಕನ್ನಡಿಗರ ಮೇಲೆ ಒಂದು ದ್ವೇಷದ ಭಾವನೆಯನ್ನ ಬೆಳೆಸುವಂಥ ಒಂದು ದೊಡ್ಡ ಷಡ್ಯಂತ್ರನೇ ನಡೀತಾನೆ ಇದೆ ಅಂತ ಅನ್ಸುತ್ತೆ. ಹಾಗೆ ಕನ್ನಡಿಗರನ್ನ ಪ್ರೀತಿಯಿಂದ ಕಂಡವ್ರನ್ನ ನಾವು ಕೂಡ ಅವ್ರನ್ನ ಪ್ರೀತಿಯಿಂದ ನೋಡಿದೀವಿ, ಅವ್ರಿಗೆ ಪ್ರೀತಿಯನ್ನ ಕೊಟ್ಟಿದ್ದೀವಿ. ಆದ್ರೆ ಈ ತರ ಸ್ಟೇಜ್ ಪ್ರೋಗ್ರಾಮ್ಗಳಿಗೆ ಹೋದಾಗ ಏನ್ ಹುಚ್ಚಿಡಿದು ಬಿಡ್ತದ ಇವರೆಲ್ಲ, ಏನೋ ಗಾಂಜಾ ಹೊಡ್ಕೊಂಡು ಹೋಗಿ ಏನಾರು ಸ್ಟೇಜ್ ಪ್ರೋಗ್ರಾಮ್ ಮಾಡ್ತಾರ ಅಂತ ಅನುಮಾನ ಬರುತ್ತೆ. ಯಾಕಂದ್ರೆ ಈ ತರ ಮಾತುಗಳನ್ನ ಒಬ್ಬ ಗಾಂಜಾ ಹೊಡೆದವನಷ್ಟೇ ಮಾತಾಡಕ್ ಸಾಧ್ಯ. ಕನ್ನಡಿಗರು ಬಹಳ ಸ್ವಭಾವತಃ ಶಾಂತಿ ಪ್ರಿಯರು, ಸೌಹಾರ್ದ ಪ್ರಿಯರು. ಆದ್ರೆ ಈ ಪದೇ ಪದೇ ಇದೇ ತರ ಕೆಣಕ್ತಾನೆ ಇದ್ರೆ ಅದಕ್ಕೆ ಸರಿಯಾದ ಉತ್ತರವನ್ನ ಕೊಡ್ಲೇಬೇಕಾಗತ್ತೆ.
ಆತ ಮತ್ತೆ ಕರ್ನಾಟಕಕ್ಕೆ ಬರುವಾಗ ಆತ ಕನ್ನಡದ ಅಭಿಮಾನಿಯಾಗಿ ಬಂದ್ರೆ ಬರ್ಲಿ, ಇಲ್ಲ ಅಂದ್ರೆ ಆ ಸೋನು ನಿಗಮ್ ಮತ್ತೆ ವಾಪಸ್ ಕರ್ನಾಟಕದಿಂದ ಆಚೆ ಹೋಗಲ್ಲ ಅನ್ನೋ ಎಚ್ಚರಿಕೆಯನ್ನ ಕರ್ನಾಟಕ ರಕ್ಷಣೆ ನೇರವಾಗಿ ನೀಡ್ತಾ ಇದೆ.
ನಮಸ್ಕಾರ ವೀಕ್ಷಕರೇ, ನಾನು ದಿನೇಶ್ ಕುಮಾರ್. ಸ್ನೇಹಿತರೆ, ಸೋನು ನಿಗಮ್ ಅನ್ನುವಂಥ ಒಬ್ಬ ವ್ಯಕ್ತಿ, ಅದರ ಒಬ್ಬ ಸಿಂಗರ್, ಆತ ಆಡಿದಂಥ ಮಾತು, ಅದಾದ ನಂತರದ ವಿವಾದಗಳು ಎಲ್ಲದ್ರ ಬಗ್ಗೆ ಮಾತಾಡೋದಕ್ಕೆ ಇವತ್ತು ಬಂದಿದ್ದೀನಿ. ನಿಮ್ಗೆಲ್ಲ ಗೊತ್ತಿದೆ, ಸೋನು ನಿಗಮ್ ಈ ದೇಶದ ಬಹಳ ಪ್ರಸಿದ್ಧ ಗಾಯಕರಲ್ಲಿ ಒಬ್ಬರು. ಹಲವಾರು ಭಾಷೆಗಳಲ್ಲಿ ಅವರು ಗೀತೆಗಳನ್ನು ಹಾಡಿದ್ದಾರೆ. ಹಾಗೆ ಕನ್ನಡದಲ್ಲೂ ಕೂಡ ನೂರಾರು ಗೀತೆಗಳನ್ನು ಹಾಡಿದ್ದಾರೆ. ಮೊನ್ನೆ ನಡೆದಂಥ ಒಂದು ಘಟನೆ ಅಂದರೆ ಏಪ್ರಿಲ್ 25ನೇ ತಾರೀಕು ರಾತ್ರಿ East Point College of Engineering ಅನ್ನುವಂಥದ್ದು, ಅದಿರೋದು ಆವಲಹಳ್ಳಿ ಹತ್ರ. ಅಲ್ಲಿ ನಡೆದಂಥ ಒಂದು ಸಂಗೀತ ಸಂಜೆ ಕಾರ್ಯಕ್ರಮದಲ್ಲಿ ಸೋನು ನಿಗಮ್ ಏನು ಮಾತಾಡಿದ್ರು, ಅದರಿಂದ ಹುಟ್ಕೊಂಡಂಥ ವಿವಾದ ಯಾವ ಸ್ವರೂಪ ಪಡ್ಕೋತಾ ಇದೆ, ಎಲ್ಲದ್ರ ಬಗ್ಗೆ ಮಾತಾಡೋಣ. ಮೊದಲು ಸೋನು ನಿಗಮ್ ಏನು ಮಾತಾಡಿದ್ರು ಅದನ್ನು ನೋಡ್ಕೊಂಬರೋಣ.
कन्नड़ा कन्नड़ा। यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी। कन्नड़ा कन्नड़ा। यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಸ್ನೇಹಿತರೆ, ನೋಡಿದ್ರಲ್ಲ, ಇಲ್ಲಿ ಬಹಳ ಸ್ಪಷ್ಟವಾಗಿ ನೀವು ಗಮನಿಸ್ಬೋದು. ಒಬ್ಬ ಹುಡುಗ, ಒಬ್ಬ ವಿದ್ಯಾರ್ಥಿ, ಇಂಜಿನಿಯರಿಂಗ್ ಮಾಡುವಂಥ ವಿದ್ಯಾರ್ಥಿಗಳ ಏಜ್ ನಿಮಗೆ ಗೊತ್ತೇ ಇರುತ್ತದೆ, ಒಂದು 20 ವರ್ಷದ ಕೆಳಗಡೆ ಇರಬೇಕು ಅವರು. ಆ ವಿದ್ಯಾರ್ಥಿ ಕನ್ನಡ ಕನ್ನಡದಲ್ಲಿ ಹಾಡು ಹೇಳಿ ಅಂತ ಕೇಳ್ಕೊತಾರೆ. ಅದಕ್ಕೆ ಸೋನು ನಿಗಮ್ ಹೇಳೋದು ಕನ್ನಡ ಕನ್ನಡ ಕನ್ನಡ,
कन्नड़ा कन्नड़ा।
ಇಸಿಲಿಯೇ ಪಹಲ್ಗಾಮೆ ವೈಸಾ ಹುವಾ ಅನ್ನೋಂಥ ಮಾತನ್ನು ಹೇಳ್ತಾರೆ.
यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ನೀವು ಕನ್ನಡ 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 ಅಂತ ಹೇಳೋದ್ರಿಂದನೇ ಪಹಲ್ಗಾಮ್ನಲ್ಲಿ ಏನು ಘಟನೆ ಆಯಿತು, ಏನು ಭಯೋತ್ಪಾದಕರ ದಾಳಿ ಆಯಿತು, ಅದು ನಡೆದಿದೆ ಅಂತೇಳಿ ಸೋನು ನಿಗಮ್ ಹೇಳ್ತಾರೆ. ನಾನು ಮೊದಲು ಈ ವಿಡಿಯೋನ ನೋಡಿದಾಗ ನನಗೆ ನಿಜವಾಗ್ಲೂ ಅರ್ಥನೇ ಆಗಲಿಲ್ಲ, ಅಂದರೆ ಯಾಕೆ ಇದನ್ನ ಹೇಳಿದ್ರು ಅಂತ. ಯಾರೋ ಒಬ್ಬ ಗಾಯಕ ಒಂದು ಸ್ಟೇಜಲ್ಲಿ ಹಾಡ್ತಾ ಇದ್ದಾನೆ, ಯಾವುದೋ ಒಂದು ಭಾಷೆಯಲ್ಲಿ ಆತ ಹಾಡು ಹೇಳಿ ಅಂತ ಕೇಳ್ತಾನೆ. ಅದು ಸಹಜ ಕೂಡ, ಯಾಕೆಂದ್ರೆ ಸೋನು ನಿಗಮ್ ನೂರಾರು ಜನಪ್ರಿಯ ಗೀತೆಗಳನ್ನು ಹಾಡಿದ್ದಾರೆ, ಹಾಗಾಗಿ ಕೇಳಿದ್ದಾನೆ. ಕೇಳಿದ ತಕ್ಷಣ ಆ ಟೋನು, ಕನ್ನಡದಲ್ಲಿ ಹಾಡಿ ಅಂತ ಹೇಳಿದಂಥ ಟೋನು ಸೋನು ನಿಗಮ್ಗೆ ಅದು ಪೆಹಲ್ಗಾಮ್ ದಾಳಿಗೆ ಅದನ್ನು ಹೋಲಿಕೆ ಮಾಡ್ತಾರೆ ಅಥವಾ ಈ ಥರ ಕೇಳೋದ್ರಿಂದನೇ ಪೆಹಲ್ಗಾಮ್ನಲ್ಲಿ ದಾಳಿ ನಡೆದಿದೆ ಅಂತ ಹೇಳೋದಿದೆಯಲ್ಲ, ಅದು ಯಾಕೆ ಅನ್ನುವಂಥದ್ದು ಭಾಳ ಕನ್ಫ್ಯೂಷನ್ ಆಯಿತು. ಇದನ್ನು ನಮ್ಮ ಹಿರಿಯ ಪತ್ರಕರ್ತರಾದಂಥ ಹರ್ಷಕುಮಾರ್ ಕುಗ್ವೆ ಅವರು ಅವರ ಫೇಸ್ಬುಕ್ ಪೋಸ್ಟ್ ಒಂದರಲ್ಲಿ ಡಿಕೋಡ್ ಮಾಡಿದ್ದಾರೆ. ಯಾಕೆ ಸೋನು ನಿಗಮ್ ಈ ಮಾತನ್ನು ಹೇಳಿದ್ರು ಅನ್ನಂತೇಳಿ ಅವರು ಬರೆದಿದ್ದಾರೆ. ಅವ್ರು ಏನು ಬರೆದಿದ್ದಾರೆ ನೋಡ್ಕೊಂಡು ಬರೋಣ. ಸೋನು ನಿಗಮ್ ವ್ಯಂಗ್ಯವಾಗಿ ಕನ್ನಡ ಕನ್ನಡ ಇದರಿಂದಾನೇ ಪಹಲ್ಗಾಮ್ ದಾಳಿ ಆಗಿರೋದು ಎಂದು ಆಡಿದ ಮಾತುಗಳನ್ನು ಡಿಕೋಡ್ ಮಾಡಿದರೆ ಅರ್ಥ ಆಗುವುದು ಇಷ್ಟು. ದೇಶದಲ್ಲಿ ಭಯೋತ್ಪಾದಕರು ದಾಳಿ ನಡೆಸ್ತಾ ಇರೋದಕ್ಕೆ ಕಾರಣ ದೇಶದವರೆಲ್ಲರೂ ಒಗ್ಗಟ್ಟಾಗಿ ಇರದಿರುವುದು ಕಾರಣ ಮತ್ತು ಈ ಒಗ್ಗಟ್ಟಿನ ಮೂಲ ಮಂತ್ರ ಹಿಂದಿ ಭಾಷೆ. ಹಿಂದಿ ಭಾಷೆಯ ಮೂಲಕವೇ ದೇಶ ಒಗ್ಗಟ್ಟಾಗಬೇಕು. ಇದನ್ನು ಅರ್ಥ ಮಾಡಿಕೊಳ್ಳದ ಹಿಂದಿಯೇತರ ಭಾಷೆಗಳ ಜನರು ತಮ್ಮ ತಮ್ಮ ಭಾಷೆಗೆ ಮಹತ್ವ ಕೊಡುವುದರಿಂದಲೇ ದೇಶದ ಒಗ್ಗಟ್ಟು ಹಾಳಾಗಿದೆ. ಭಾಷಾಭಿಮಾನಿ ಸಂಘಟನೆಗಳೇ ಇದಕ್ಕೆ ಕಾರಣ. ಕರ್ನಾಟಕದವರು ಹಿಂದಿ ಪ್ರೇಮ ಬೆಳೆಸಿಕೊಳ್ಳದೆ ಕನ್ನಡ ಕನ್ನಡ ಎಂದು ಅತಿಯಾದ ಪ್ರೇಮ ತೋರಿಸುವುದು, ತಮಿಳಿನವರು ತಮಿಳು ಪ್ರೇಮ ತೋರಿಸುವುದು, ಬಂಗಾಳದವರು ಬಂಗಾಲಿ ಪ್ರೇಮ ತೋರಿಸುವುದು ದೇಶದ ಐಕ್ಯತೆಗೆ ತೊಡಕುಗಳು. ಹೀಗಾಗಿ ಯಾರೆಲ್ಲ ಹೀಗೆ ಭಾಷಾಭಿಮಾನ ತೋರಿಸುತ್ತಾರೋ ಅವರೆಲ್ಲ ಪಹಲ್ಗಾಮ್ನಂತಹ ಭಯೋತ್ಪಾದಕ ಕೃತ್ಯಗಳಿಗೆ ಹೊಣೆಗಾರರಾಗಿದ್ದಾರೆ. ಇವರೆಲ್ಲ ದೇಶದ್ರೋಹಿಗಳು. ಈ ಗ್ರಹಿಕೆಯಿಂದಲೇ ಸೋನು ನಿಗಮ್ ಹಾಗೆ ಅಸಹನೆಯಿಂದ ಮಾತಾಡಿರುವುದು ಖಚಿತ. ಅವನ ಮಾತುಗಳಿಗೆ ಬೇರೆ ಯಾವುದೇ ಅರ್ಥವಿರಲು ಸಾಧ್ಯವಿಲ್ಲ. ಹೀಗಂತ ಬರೀತಾರೆ ಹರ್ಷಕುಮಾರ್ ಅವರು. ನೋಡಿ, ಇದು ಸರಿಯಾದ ವಿಶ್ಲೇಷಣೆ ಅಂತ ನಾನು ಅನ್ಕೊಂತೀನಿ. ಯಾಕೆಂತಂದ್ರೆ ಕನ್ನಡತನದ ಬಗ್ಗೆ ಮಾತಾಡೋದು, ಪ್ರಾದೇಶಿಕತೆ ಬಗ್ಗೆ ಮಾತಾಡೋದು, ತಮಿಳರು ಅವರ ಭಾಷೆಯ ಅಸ್ಮಿತೆಗೆ ಬಗ್ಗೆ ಮಾತಾಡೋದು, ಈ ಥರ ಮಾತಾಡಿದ ತಕ್ಷಣನೇ ದೇಶದ್ರೋಹಿಗಳು ಅನ್ನುವಂಥ ಹಣೆಪಟ್ಟಿಯನ್ನು ಕಟ್ಟುವಂಥ ಪ್ರಯತ್ನಗಳು ಪದೇ ಪದೇ ನಡೀತಾ ಬಂದಿದೆ. ಇದು ಕೂಡ ಸೋನು ನಿಗಮ್ ತಲೆಯಲ್ಲಿ ಇದ್ದಿದ್ದು ಕೂಡ ಇದೆ. ಅಂದರೆ ಕನ್ನಡ ಅಂತ ಕೇಳಿದ ತಕ್ಷಣನೇ ಅವ್ರಿಗೆ ಅದು ಬಹಳ ಅಂದ್ರೆ ದೇಶದ್ರೋಹಿಯಾಗಿ ಕೇಳಿಸೋದಕ್ಕೆ ಶುರು ಆಗುತ್ತೆ. ಹಿಂದಿ ಇಡೀ ದೇಶದ ಎಲ್ಲ ಜನರು ಕೂಡ ಹಿಂದಿ ಮಾತಾಡಬೇಕು ಅಥವಾ ಹಿಂದಿಯನ್ನು ಗೌರವಿಸ್ಬೇಕು, ಹಿಂದಿಯನ್ನು ತಲೆ ಮೇಲೆ ಹೊತ್ಕೊಂಡು ಮೆರೆಸ್ಬೇಕು ಅಂತ ಅನ್ನುವಂಥ ಭಾವನೆ ಸೋನು ನಿಗಮ್ ಅವರಿಗಿದೆ. ಇದು ಸೋನು ನಿಗಮ್ ಅವ್ರಿಗೆ ಒಂದೇ ಇರುವಂಥದ್ದಲ್ಲ, ನಮ್ಮನ್ನು ಆಳುವ ಜನರಿಂದ ಹಿಡಿದು ಉತ್ತರ ಭಾರತೀಯರಿಗೆ ಬಹಳ ಜನಗಳಿಗೆ ಈ ಥರದ್ದು ಭಾವನೆಗಳಿದೆ. ಸ್ನೇಹಿತರೆ, ಮತ್ತೆ ಕನ್ನಡಿಗರ ಮೇಲೆ ಒಂದು ರೀತಿಯಾದ ಒಂದು ಅಸಹನೆ ಮತ್ತು ದ್ವೇಷ ಈ ಉತ್ತರ ಭಾರತೀಯರಲ್ಲಿ ಶುರುವಾಗಿದೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಅಂದ್ರೆ ಕನ್ನಡಿಗರು ತಮ್ಮ ಕನ್ನಡ ಅಸ್ಮಿತೆಯ ಬಗ್ಗೆ ಮಾತಾಡೋದ್ರಿಂದನೇ ಈ ಉತ್ತರ ಭಾರತೀಯರಿಗೆ ಒಂದು ರೀತಿ ಉರಿ ಶುರು ಆಗ್ಬಿಟ್ಟಿದೆ. ನೋಡಿ, ಧ್ರುವ ರಾಠಿ ಅನ್ನುವಂಥ ಒಬ್ಬ ಯೂಟ್ಯೂಬರ್, ಭಾಳ ಜನಪ್ರಿಯ ಯೂಟ್ಯೂಬರ್, ಅವರ ಯೂಟ್ಯೂಬ್ ವಿಡಿಯೋಗಳನ್ನು ನಾವೆಲ್ಲ ನೋಡ್ತೀವಿ, ಕೊಂಡಾಡ್ತೀವಿ, ತುಂಬ ಚೆನ್ನಾಗಿ ಅವ್ರು ರಿಸರ್ಚ್ ಮಾಡ್ತಾರೆ, ತುಂಬ ಚೆನ್ನಾಗಿ ಪ್ರೆಸೆಂಟ್ ಮಾಡ್ತಾರೆ ಅಂಥೇಳಿ ನಾವೆಲ್ಲ ಅವರನ್ನು ಹಾಡಿ ಹೊಗಳ್ತೀವಿ. ಅವ್ರು ಇತ್ತೀಚೆಗೆ ಪಹಲ್ಗಾಮ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ರು. ಆ ವಿಡಿಯೋದಲ್ಲಿ ಅವರು ಮಾತಾಡ್ತಾ ಮಾತಾಡ್ತಾ ಒಂದು ಕಡೆ ಹೇಳ್ತಾರೆ, ಮರಾಠಿ ಮಾತಾಡಲಿಲ್ಲ ಅನ್ನೋ ಕಾರಣಕ್ಕಾಗಿ ಮಹಾರಾಷ್ಟ್ರದಲ್ಲಿ ಬೇರೆ ಭಾಷೆಯವರಿಗೆ ಹೊಡೆಯೋದು, ಕನ್ನಡ ಮಾತಾಡಲಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಹಿಂದಿ ಭಾಷಿಕರ ಮೇಲೆ ಕರ್ನಾಟಕದಲ್ಲಿ ಹೊಡೆಯೋದು, ಇದೆಲ್ಲ ಸರಿಯಲ್ಲ ಅಂತ ಒಂದು ಸ್ಟೇಟ್ಮೆಂಟನ್ನು ಪಾಸ್ ಮಾಡ್ತಾರೆ. ಅಲ್ಲಿ ಅವರ ಯೂಟ್ಯೂಬ್ನಲ್ಲೇ ನೂರಾರು ಜನ ಹೋಗಿ ಪ್ರಶ್ನೆ ಕೇಳ್ತಾರೆ, ಎಲ್ಲಿ ಸ್ವಾಮಿ ಕನ್ನಡಿಗರು ಯಾವತ್ತು ಹೊಡೆದಿದ್ದಾರೆ, ಕನ್ನಡ ಮಾತಾಡಿಲ್ಲ ಅಂತ ಯಾರಿಗೆ ಹೊಡೆದಿದ್ದಾರೆ, ಯಾವತ್ತು ಹೊಡೆದಿದ್ದಾರೆ ತೋರಿಸಿ ಅಂತ ಕೇಳ್ತಾರೆ. ಅವ್ರಿಗೆ ಉತ್ತರ ಕೊಡಲ್ಲ. ಅವ್ರ ತಲೆಯಲ್ಲಿ ಇರೋದೆಲ್ಲ ಏನು ಅಂತಂದ್ರೆ, ಕನ್ನಡಿಗರು ಸಹಿಸ್ತಾ ಇಲ್ಲ ನಮ್ಮನ್ನು. ಅಂದ್ರೆ ನಿಜ, ನಾವು ಕೇಳ್ತೀವಿ, ಕರ್ನಾಟಕದಲ್ಲಿದ್ದಾಗ ಕನ್ನಡದಲ್ಲಿ ಮಾತಾಡಿ ಅಂತ ನಾವು ಕೇಳ್ತೀವಿ. ಕನ್ನಡದಲ್ಲಿ ಮಾತಾಡಿ ಅಂತ ನಾವು ಕೇಳಿದ್ದನ್ನೇ ಅವರು ಕನ್ನಡ ಹೊಡೆದ್ರು ಅಂತ ಅವ್ರು ಅನ್ಕೊಳ್ಳೋದಾದ್ರೆ, ಅದು ಅವ್ರಿಗೆ ಅಷ್ಟೊಂದು ಅಫೆಂಡಿಂಗ್ ಆಗಿ ಕಾಣಿಸೋಕೆ ಶುರು ಆದ್ರೆ ಹೇಗೆ ಸ್ವಾಮಿ? ನಾವೇನಾದ್ರು ಹಿಂದಿ ರಾಜ್ಯಗಳಲ್ಲಿ ಹೋಗಿ ನಾವು ಕೇಳ್ತಾ ಇದೀವ ಕನ್ನಡದಲ್ಲಿ ಮಾತಾಡಿ ಅಂತ? ನಮ್ಮ ರಾಜ್ಯದಲ್ಲಿ ನಾವು ಕೇಳ್ತೀವಲ್ವಾ? ಇಷ್ಟು ಕಾಮನ್ ಸೆನ್ಸ್ ಕೂಡ ಇಲ್ಲ. ಈ ಬಹಳ ಬುದ್ಧಿಜೀವಿಗಳು ಅನ್ಕೊಂಡವರು ಕೂಡ, ಬಹಳ ಮೇಧಾವಿಗಳು ಅನ್ಕೊಂಡವರು ಕೂಡ ಇದನ್ನ ಮಾಡ್ತಾರೆ. ಸೋನು ನಿಗಮ್ ಮತ್ತು ಧ್ರುವ ರಾಠಿ ಇದಕ್ಕೆ ಉದಾಹರಣೆ. ಸ್ನೇಹಿತರೆ, ಕನ್ನಡಿಗರ ಮೇಲೆ ಒಂದು ದ್ವೇಷದ ಭಾವನೆಯನ್ನ ಬೆಳೆಸುವಂತ ಒಂದು ದೊಡ್ಡ ಷಡ್ಯಂತ್ರನೇ ನಡೀತಾನೆ ಇದೆ ಅಂತ ಅನ್ಸುತ್ತೆ. ಇತ್ತೀಚೆಗೆ ನಡೆದಂಥ ಒಂದು ಘಟನೆಯನ್ನು ನೆನಪಿಸ್ಕೋಬೇಕು. ವಿಂಗ್ ಕಮಾಂಡರ್ ಶಿಲಾದಿತ್ಯ ಬೋಸ್ ಅನ್ನುವಂಥ ವ್ಯಕ್ತಿ, ಏರ್ಫೋರ್ಸ್ನಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿ, ದಿಢೀರಂತ ಒಂದು ವಿಡಿಯೋ ಮಾಡಿದ್ರು. ಆ ವಿಡಿಯೋ ಇಡೀ ಎಲ್ಲ ಮೀಡಿಯಾಗಳಲ್ಲಿ, ಇದರಲ್ಲೂ ಸೋಕಾಲ್ಡ್ ನ್ಯಾಷನಲ್ ಮೀಡಿಯಾಗಳಲ್ಲಿ ಭಾಳ ಚರ್ಚೆ ಆಯಿತು. ಆ ವಿಡಿಯೋದಲ್ಲಿ ಅವ್ರು ಏನು ಹೇಳಿದ್ರು ಅಂದರೆ, ಯಾವುದೋ ಒಂದು ರಸ್ತೆ ರೋಡ್ ರೈಜ್ ಘಟನೆಯಲ್ಲಿ ಕನ್ನಡದಲ್ಲಿ ಮಾತಾಡಲಿಲ್ಲ ಅಂತೇಳಿ ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತೇಳಿ ಭಾಳ ದಯನೀಯವಾಗಿ ಹೇಳ್ಕೊಂಡು ಅತ್ತು ಕರೆದು ವಿಡಿಯೋ ಮಾಡ್ಕೊಂಡಿದ್ರು. ಅದನ್ನೇ ಎಲ್ಲರೂ ನಿಜ ಅಂತ ನಂಬ್ಕೊಂಡು ಅದ್ರ ಬಗ್ಗೆ ಒಂದು ದೊಡ್ಡ ಪ್ರೊಪಗಂಡ, ಕನ್ನಡಿಗರು ನೋಡ್ರಿ ಈ ಥರ ಮಾಡಿದ್ದಾರೆ ಅಂತೇಳಿ ನ್ಯಾಷನಲ್ ಮೀಡಿಯಾದವ್ರು ತೋರ್ಸೋಕೆ ಶುರು ಮಾಡಿದ್ರು. ಅದಾದ ನಂತರ ಏನಾಯಿತು ಅಂತಂದರೆ ಪ್ರಕರಣ ಉಲ್ಟಾ ಆಗೋಯ್ತು. ಯಾರ ಹುಡುಗನ ಜೊತೆ ಆತನ ಜಗಳ ಆಗಿತ್ತು, ಆ ಹುಡುಗನನ್ನೇ ಈತ ಹೊಡೆದಿದ್ದ, ಆ ಹುಡುಗ ಇವ್ರಿಗೆ ಹೊಡೆದಿರಲಿಲ್ಲ. ಹೊಡೆದಿದ್ದು ಮಾತ್ರ ಅಲ್ಲ, ಶಿಲಾದಿತ್ಯ ಬೋಸ್ ಹೆಚ್ಚು ಕಡಿಮೆ ಕೊಂದು ಹಾಕುವ ಲೆವೆಲ್ಗೆ ಹೊಟ್ಟೋಗಿದ್ದ ಅವನು. ಆ ಕುತ್ತಿಗೆಯನ್ನು ಇಟ್ಕೊಂಡಿದ್ದಂಥ ರೀತಿ ಆ ವಿಡಿಯೋ ನೀವು ಗಮನಿಸಿದ್ರೆ ಹೆಚ್ಚು ಕಡಿಮೆ ಆಗಿದ್ರೆ ಸತ್ತು ಹೋಗ್ಬೇಕಿತ್ತು. ಯಾಕಂದ್ರೆ ಮಿಲಿಟರಿ ಆರ್ಮಿನಲ್ಲಿ ಟ್ರೈನ್ಡ್ ಆಗಿರುವಂಥವ್ರು ಆ ಥರ ಹಿಡ್ಕೊಂಡಾಗ ಉಸಿರುಗಟ್ಟುವಂಥ ಸಾಧ್ಯತೆ ಇರುತ್ತೆ. ಆ ಥರದ ದಾಳಿಯನ್ನು ತಾನೇ ಮಾಡಿ ನನ್ನ ಮೇಲೆ ದಾಳಿ ಆಯಿತು. ಆಮೇಲೆ ಹೇಳ್ತಾನೆ, ಸ್ಥಳೀಯ ಜನರು ಅಲ್ಲಿ ಕನ್ನಡದವರೆಲ್ಲ ಇದ್ರು, ಅವ್ರು ಯಾರು ನನ್ನ ಸಪೋರ್ಟಿಗೆ ಬರಲಿಲ್ಲ ಅಂತೆಲ್ಲ ಮಾತಾಡ್ತಾನೆ. ಈ ಥರದ ಸುಳ್ಳು ಪ್ರೊಪಗಂಡ ಮಾಡಿದ ಪುಣ್ಯಕ್ಕೆ ನಮ್ಮ ಅದೃಷ್ಟಕ್ಕೆ ವಿಡಿಯೋಗಳು ಸಿಕ್ಕುವು. ಪೊಲೀಸ್ನವರು ಭಾಳ ನೀಟಾಗಿ ತನಿಖೆ ಮಾಡಿದ್ರು, ಎಲ್ಲ ವಿಡಿಯೋಗಳನ್ನ ಪರಿಶೀಲನೆ ಮಾಡಿ ಇವಾಗ ಶಿಲಾದಿತ್ಯ ಬೋಸ್ ಮೇಲೆ ಕೂಡ ಕೇಸ್ ದಾಖಲಾಗಿದೆ. ಆದರೆ ಪ್ರಚಾರ ಯಾವ ಥರ ಆಯಿತು ಅಂತಂದರೆ, ರಾಷ್ಟ್ರ ಮಟ್ಟದಲ್ಲಿ ಕನ್ನಡಿಗರು ಈ ಥರ ನೋಡಿ ಒಬ್ಬ ಏರ್ಫೋರ್ಸ್ ಆಫೀಸರ್ ಮೇಲೆ ಈ ಥರ ಕೈ ಮಾಡಿದ್ರು ಅನ್ನೋ ಥರ ಪ್ರಚಾರವನ್ನು ಮಾಡಿ ಈ ಥರ ಕನ್ನಡಿಗರ ಮೇಲೆ ದ್ವೇಷದ ಭಾವನೆಗಳನ್ನು ಮೂಡಿಸೋದಕ್ಕೆ ಪ್ರಯತ್ನ ಪಟ್ಟರು. ಬಹುಶಃ ಧ್ರುವ ರಾಠಿ ಕೂಡ ಆ ಥರದ ಸುಳ್ಳನ್ನೇ ನಂಬ್ಕೊಂಡಿರ್ಬೇಕು ಅಂತ ನನಗನ್ಸುತ್ತೆ.
ಸ್ನೇಹಿತರೆ, ಈಗ ಮತ್ತೆ ಸೋನು ನಿಗಮ್ ವಿಷಯಕ್ಕೆ ಬರೋಣ. ಸೋನು ನಿಗಮ್ ಸಾವಿರಾರು ಹಾಡುಗಳನ್ನು ಕನ್ನಡದಲ್ಲಿ ಹಾಡಿ, ಕನ್ನಡಿಗರ ಅನ್ನ ತಿಂದು ಇಲ್ಲಿನ ಜನರ ಪ್ರೀತಿಯನ್ನು ಗಳಿಸಿ ಈ ಥರ ಮಾತಾಡಿದ್ದು ಎಷ್ಟು ಸರಿ? ಈಗಾಗಲೇ ಸೋನು ನಿಗಮ್ ಮೇಲೆ ಬೆಂಗಳೂರಿನ ಅವಲಹಳ್ಳಿ ಪೊಲೀಸ್ ಸ್ಟೇಷನ್ನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಂಗಳೂರು ನಗರ ಘಟಕದ ಅಧ್ಯಕ್ಷರಾದಂಥ ಧರ್ಮರಾಜ್ ಅವರು ಒಂದು ದೂರನ್ನು ಕೊಟ್ಟಿದ್ದಾರೆ. ದೂರು ಕೊಟ್ಟ ನಂತರ ಅವ್ರೇನು ಹೇಳಿದ್ರು ಅದನ್ನು ಕೇಳ್ಕೊಂಬರೋಣ.
ಸೋನು ನಿಗಮ್ ಅವರು ಏನು ಈ ಒಂದು ಅವಲಹಳ್ಳಿ ಪೊಲೀಸ್ ಲಿಮಿಟ್ಸ್ ಅಲ್ಲಿ ಒಂದು ಕಾಲೇಜ್ನಲ್ಲಿ ನಡೆಯುವಂತ ಒಂದು ಕಾರ್ಯಕ್ರಮದಲ್ಲಿ ಕನ್ನಡಿಗರನ್ನ ಅವಹೇಳನವಾಗಿ ಮಾತನಾಡಿರುವಂಥದ್ದು ಇವತ್ತು ದೇಶಾದ್ಯಂತ ಇದು ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿರುವಂಥದ್ದು. ಅದಕ್ಕಾಗಿ ಇವತ್ತು ಅವಲಹಳ್ಳಿ ಪೊಲೀಸ್ ಠಾಣೆಗೆ ಕರ್ನಾಟಕ ರಕ್ಷಣೆ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರ ಆದೇಶದ ಮೇರೆಗೆ ಇವತ್ತು ನಮ್ಮೆಲ್ಲ ಕರವೇ ಮುಖಂಡರು ಮತ್ತು ನಮ್ಮ ಕಾನೂನು ಘಟಕದ ಅಧ್ಯಕ್ಷರಾದಂಥ ಕುಮಾರ್ ಅವರ ನೇತೃತ್ವದಲ್ಲಿ ಇಲ್ಲಿ ಅವರಿಗೆ ಕಂಪ್ಲೇಂಟ್ ನ ಕೊಡ್ಲಿಕ್ಕೆ ಅಂತ ಬಂದಿದ್ದೀವಿ. ಅವರು FIR ನ ಮಾಡ್ತೀವಿ ಎನ್ನುವ ಭರವಸೆ ನೀಡಿರೋ ಜೊತೆಗೆ ನಾಳೆ ಆ ಕೇಸನ್ನು ಕೂಡ, ಕೇಸ್ ಸಂಬಂಧಪಟ್ಟಂತೆ ಆ ಒಂದು ಇದನ್ನು ಕೂಡ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕುವಂತ ಕೆಲಸವನ್ನ ಮಾಡ್ತೀವಿ. ಮತ್ತೆ ಆ ಸೋನು ನಿಗಮ್ ಏನು ನಮ್ಮ ರಾಜ್ಯಕ್ಕೆ ಬಂದು ರಾಜ್ಯದ ಜನರ ಬಗ್ಗೆ, ಭಾಷೆಯ ಬಗ್ಗೆ, ನಾಡಿನ ಬಗ್ಗೆ ಕೇವಲವಾಗಿ ಮಾತನಾಡಿದ್ದಾನೆ. ಈಗಾಗಲೇ ನಮ್ಮ ನಾಯಕರು ನಾರಾಯಣಗೌಡರು ಎಚ್ಚರಿಕೆಯನ್ನು ನೀಡಿದ್ದಾರೆ. ಆತ ಮತ್ತೆ ಕರ್ನಾಟಕಕ್ಕೆ ಬರುವಾಗ, ಈ ಮಣ್ಣಿನ ಭೂಮಿಗೆ ಕಾಲಿಡುವಾಗ ಆತ ಕನ್ನಡದ ಅಭಿಮಾನಿಯಾಗಿ ಬಂದ್ರೆ ಬರ್ಲಿ, ಇಲ್ಲ ಅಂದ್ರೆ ಆ ಸೋನು ನಿಗಮ್ ಮತ್ತೆ ವಾಪಸ್ಸು ಕರ್ನಾಟಕದಿಂದ ಆಚೆ ಹೋಗಲ್ಲ ಅನ್ನೋ ಎಚ್ಚರಿಕೆಯನ್ನ ಕರ್ನಾಟಕ ರಕ್ಷಣೆಗೆ ನೇರವಾಗಿ ನೀಡ್ತಾ ಇದೆ.
ನೋಡಿ, ಇವತ್ತು ಕರ್ನಾಟಕದಲ್ಲಿ ನಮಗೆ ಯಾವ ಪರಿಸ್ಥಿತಿಯಲ್ಲಿದೆ ಅಂದರೆ, ಕರ್ನಾಟಕದಲ್ಲಿ ನಾವು ಕನ್ನಡ ಮಾತಾಡಿ ಕನ್ನಡ ಹಾಡು ಹೇಳಿ ಅಂದರೆ ಕನ್ನಡಿಗರ ಮೇಲೇ ದರ್ಪ ತೋರುವಂತಹ ಪರಿಸ್ಥಿತಿಗೆ ನಾವು ಈ ಕನ್ನಡಿಗರು ಬಂದು ತಲುಪಿದೀವಿ. ಅಲ್ಲ ಸ್ವಾಮಿ, ಕರ್ನಾಟಕದಲ್ಲಿ ಕನ್ನಡ ಹಾಡು ಕೇಳ್ದಿರ ನಾವು? ಇಲ್ಲ ತಮಿಳ್ನಾಡಲ್ಲೋ ಇಲ್ಲ ಆಂಧ್ರಕ್ಕೆ ಹೋಗಿ ಏನಾದರೂ ಕನ್ನಡ ಹಾಡು ಕೇಳಿದೀವಾ? ಅಲ್ಲ, ಈ ಸೋನು ನಿಗಮ್ ಎನ್ನುವಂತಹ ಈ ಪ್ರಸಿದ್ಧ ಗಾಯಕ ಅನ್ನೋ ತಲೆ ಮೇಲೆ ಏರಿರುವಂಥ ಒಬ್ಬ ಗಾಯಕ, ಇವರ ಒಂದು ಹಿಂದಿ ಇಂಡಸ್ಟ್ರಿಯಲ್ಲಿ ಇವ್ರಿಗೆ ಅವಕಾಶ ಸಿಕ್ಕದೇ ಇದ್ದಾಗ ಇದೇ ಕನ್ನಡ ಇಂಡಸ್ಟ್ರಿ ಇವ್ರನ್ನ ಹೋಗಿ ನಿರ್ಮಾಪಕರೆಲ್ಲ ಇವ್ರನ್ನ ಹೋಗಿ ಕರ್ಕೊಂಬಂದು ಇವ್ರಿಗೆ ಕೈ ತುಂಬ ದುಡ್ಡು ಕೊಟ್ಟು ಇವ್ರಿಗೆ ಕಾರ್ಯಕ್ರಮಗಳು ಹಾಡೋದಕ್ಕೆಲ್ಲ ಅವಕಾಶ ಕೊಟ್ಟಿದ್ದು ಇದೇ ಕರ್ನಾಟಕ, ಇದೇ ಕರ್ನಾಟಕದ ಜನರು ಇವ್ರನ್ನ ಕೈ ಹಿಡ್ದಿದ್ದು. ಆದರೆ ಇದೇ ಸೋನು ನಿಗಮ್ ಅವರು ಇಷ್ಟು ದರ್ಪದಿಂದ ವೇದಿಕೆ ಮೇಲೆ ಕನ್ನಡಿಗರ ತನವನ್ನು ಅವಮಾನಿಸುವುದು, ಕನ್ನಡ ಹಾಡು ಹೇಳಿ ಅಂದಿದ ತಕ್ಷಣ ಕಾಶ್ಮೀರದಲ್ಲಿ ನಡೆದಿದ್ದಂತಹ ಭಯೋತ್ಪಾದನೆಯನ್ನು ಇವೆರಡಕ್ಕೂ ಒಂಚಾಕಿ ಮಾತಾಡಿರುವಂಥದ್ದು ದೊಡ್ಡ ತಪ್ಪು. ಇವರು ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಇರುವಂತಹ ಭಯೋತ್ಪಾದಕರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಾಗಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಈ ಒಂದು ವಿಚಾರವನ್ನು ಖಂಡಿಸಿ ಇವತ್ತು ನಾವು ಹವಳಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಎಲ್ಲ ಲಾಯರ್ ಅವರ ಒಂದು ಸಮ್ಮುಖದಲ್ಲಿ ಹಾಗೂ ಬೆಂಗಳೂರು ನಗರ ಅಧ್ಯಕ್ಷರಾದಂತಹ ಧರ್ಮರಾಜರವರ ಒಂದು ನೇತೃತ್ವದಲ್ಲಿ ನಾವು ಸೋನು ನಿಗಮ್ ಅವರ ಮೇಲೆ ನಾವು ದೂರನ್ನು ದಾಖಲಾಗಿದ್ದೀವಿ. ಇವ್ರು ಮತ್ತೆ ನಾಳೆ ಬಂದು ಕ್ಷಮೆ ಕೇಳ್ಬೋದು, ಆದರೆ ಕನ್ನಡಿಗರು ಖಂಡಿತವಾಗಿಯೂ ಕ್ಷಮಿಸಬಾರ್ದು. ಇವತ್ತು ಬೇಕಾಬಿಟ್ಟಿ ಹೇಳಿಕೆಗಳನ್ನ ನೀಡಿ ಮತ್ತೆ ನಾಳೆ ಬಂದು ಕ್ಷಮೆ ಕೇಳಿದ್ರೆ ಇದು ಇಷ್ಟಕ್ಕೆ ನಿಲ್ಬಾರ್ದು. ಎಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿಯವರು ಇವ್ರಿಗೆ ಎಲ್ಲೂ ಕೂಡ ಹಾಡೋದಕ್ಕೆ, ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು. ಜೊತೆಗೆ ನಮ್ಮ ಕರ್ನಾಟಕದಿಂದ ಇವ್ರನ್ನ ಗಡಿಪಾರು ಮಾಡಬೇಕು ಅಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ಹತ್ತೊಕ್ಕಾಯ ಆಗಿದೆ. ಹಾಗಾಗಿ ನಾವು ಇವತ್ತೆಲ್ಲರೂ ಬಂದು ದೂರು ದಾಖಲಿಸ್ತಿದ್ದೀವಿ. ನಮ್ಮ ಪೊಲೀಸ್ ಇಲಾಖೆ ಕೂಡ ನಮ್ಮ ಜೊತೆ ಒಳ್ಳೆ ರೀತಿ ಸ್ಪಂದಿಸಿದೆ. ಮುಂದಿನ ದಿನಗಳಲ್ಲಿ ಈ ರೀತಿ ಅತಿರೇಕದ ವರ್ತನೆ ಯಾರೇ ಮಾಡಲಿ, ಕನ್ನಡಿಗರ ಮೇಲೆ ಯಾರೇ ದರ್ಪ ತೋರಿಸಿದ್ರು ಕೂಡ ಕನ್ನಡಿಗರು ಇನ್ನು ಮುಂದೆ ಕೈಕಟ್ಟಿ ಕೂರಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಸ್ನೇಹಿತರೆ, ಈ ಘಟನೆ ನಡೆದ ನಂತರ ಇಡೀ ಕರ್ನಾಟಕದಲ್ಲಿ ಆಕ್ರೋಶದ ಅಲೆ ಇದೆ. ಎಲ್ಲ ಕಡೆಗಳಿಂದಲೂ ಕೂಡ ಬಹಳ ದೊಡ್ಡ ಆಕ್ರೋಶದ ಮಾತುಗಳು ಕೇಳಿ ಬರ್ತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆ ಇದನ್ನು ತುಂಬ ಸೀರಿಯಸ್ ಆಗಿ, ತುಂಬ ಗಂಭೀರವಾಗಿ ತಗೊಂಡು ಇದ್ರ ಬಗ್ಗೆ ಒಂದು ಕ್ಯಾಂಪೇನನ್ನು ಮಾಡ್ತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ನಾರಾಯಣ್ ಗೌಡರು ಈ ಬಗ್ಗೆ ಏನು ಹೇಳ್ತಾರೆ ಒಮ್ಮೆ ಕೇಳ್ಕೊಂಬರೋಣ.
ಸೋನು ನಿಗಮ್ ರಾಷ್ಟ್ರಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಖ್ಯಾತಿ ಆದಂಥ ಗಾಯಕ. ಅವನು ಅಂಥ ಗಾಯಕನೂ ಸಹ ಹಿಂದಿ ಚಿತ್ರರಂಗ ಅವ್ರನ್ನ ಸ್ವಲ್ಪ ದಿವಸ ದೂರ ಇಟ್ಟಿತ್ತು. ಆ ಸಂದರ್ಭದಲ್ಲಿ ಅವರಿಗೆ ಶಕ್ತಿ ತುಂಬಿದ್ದು ಕರ್ನಾಟಕದ ಕನ್ನಡದ ನಿರ್ಮಾಪಕರು. ಮೊನ್ನೆ ನಡೆದಂಥ ಒಂದು ಕಾರ್ಯಕ್ರಮದ ಘಟನೆ, ಅಲ್ಲಿ ಹೋದಂಥ ಕನ್ನಡದ ಹುಡುಗರು ಕನ್ನಡ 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 ಅಂದರು. ಅಂದರೆ ಕನ್ನಡ ಹಾಡಾಡಿ ಅಂತ. ಅವನು ಬರೀ ಹಿಂದಿ ಹಾಡನ್ನೇ ಆಡ್ತಿದ್ದ ಕಾರಣ ಕನ್ನಡ ಹಾಡಾಡಿ ನಿಮಗೆ, ಯಾಕೆಂದರೆ ನಿಮಗೆ ಕನ್ನಡದ ನೂರಾರು ಸಿನಿಮಾಗಳಲ್ಲಿ ಹಾಡಿದ್ದೀರಿ, ಕನ್ನಡದ ಹಾಡುಗಳು ನೀವು ಹಾಡ್ತೀರಿ, ಹಾಡಿ ಅಂತೇಳಿ ಒಂದಷ್ಟು ಒತ್ತಾಯ ಮಾಡಿದ್ದಾರೆ. ಆ ಒತ್ತಾಯ ಮಾಡಿದಾಗ ನಿಮಗೆ ಹಾಡಬೇಕು ಅಂತ ಅನಿಸಿದರೆ ಹಾಡ್ಬೋದಾಯಿತ್ತು, ಇಲ್ಲ ಅಂದರೆ ಮೌನ ವಹಿಸಬೇಕಾಗಿತ್ತು. ಅದು ಬಿಟ್ಟು ಕನ್ನಡ ಕನ್ನಡ ಹಾಡಿ ಅಂತ ಹೇಳಿದ್ದಕ್ಕೆ ಈ ಕಾರಣವನ್ನು ಇಟ್ಕೊಂಡು ಕಾಶ್ಮೀರದಲ್ಲಿ ನಡೆದಂಥ ಭಯೋತ್ಪಾದಕರ ವಿಚಾರವನ್ನು ಅಲ್ಲಿ ಲಿಂಕ್ ಮಾಡೋದಿದೆಯಲ್ಲ, ಜೋಡಿಸೋದಿದೆಯಲ್ಲ, ಅದ್ಯಾಕೆ, ಯಾತಕ್ಕೋಸ್ಕರ ಅದನ್ನು ನೀವು ಲಿಂಕ್ ಮಾಡಿದ್ರಿ, ಜೋಡಿಸಿರಿ? ಯಾರಿಗೂ ಅರ್ಥ ಆಗದೆ ಇರುವಂಥ ವಿಚಾರ. ಅಲ್ಲಿ ಕೇಳಿದ್ದು ಕನ್ನಡ ಹಾಡಿ ಅಂತ, ನೀನು ಹೇಳಿದ್ದು ಕಾಶ್ಮೀರದಾದಂಥ ಘಟನೆಯನ್ನು ಇಲ್ಲಿ ಅದಕ್ಕೆ ಜೋಡಿಸಿ ನೀವು ಕನ್ನಡ ಕನ್ನಡ ಅಂತ ಹಿಂಗೆ ಆಡಿದ್ದಕ್ಕೆ ಅವರು ಹೊಡೆದಿದ್ದು ಅನ್ನೋ ರೀತಿಯಲ್ಲಿ ಬಿಂಬಿಸೋದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ SP ಅವರು ಸಾವಿರಾರು ಹಾಡುಗಳನ್ನು ಕನ್ನಡ ಸಿನಿಮಾದಲ್ಲಿ ಹಾಡಿದ್ರು. SP Balasubrahmanyam ಅವರೊಂದು ಮಾತು ಯಾವಾಗಲೂ ಹೇಳೋರು, ನನಗೆ ಪುನರ್ಜನ್ಮ ಅಂತ ಇರೋದಾದರೆ ಅದು ಕರ್ನಾಟಕದಲ್ಲಿ ಅಂತ. ಪುಣ್ಯಾತ್ಮರೆಲ್ಲ ಈ ನೆಲದಲ್ಲಿ ಪ್ರೀತಿ ವಿಶ್ವಾಸವನ್ನು ತೋರಿಸ್ಕೊಟ್ಟಂಥವ್ರಿಗೆ ಅಷ್ಟು ಕನಿಷ್ಠ ಋಣ ಸೋನು ನಿಗಮ್ಗೆ ಇರಬೇಕಾಗಿತ್ತು. ಇಲ್ಲಿ ಕನ್ನಡ ಅಂತ ಹಾಡ್ರಿ ಅಂತ ಕೇಳಿದ್ದಕ್ಕೆ ಲಿಂಕ್ ಮಾಡಿ ಕನ್ನಡಿಗರಿಗೆ ಅವಮಾನ ಮಾಡ್ತೀರಿ ಸೋನು ನಿಗಮ್. ಕನ್ನಡಿಗರಿಗೆ ಅವಮಾನ ಮಾಡೋದು, ಕನ್ನಡಿಗರನ್ನ ಭಯೋತ್ಪಾದಕರ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಹೋಗೋದು, ಇದನ್ನ ಕನ್ನಡಿಗರು ಸಹಿಸ್ಕೋಬೇಕಾ? ಇಲ್ಲಿ ಬಂದಂಥ ನಾಯಿ ನರಿಗಳೆಲ್ಲ ಉಂಡು ತಿಂದು ಇಲ್ಲಿ ಬದುಕನ್ನು ಕಟ್ಕೊಂಡು ಕನ್ನಡಕ್ಕೆ ಬಾಯಿಗೆ ಬಂದಂಗೆ ಮಾತಾಡಿ ಕನ್ನಡಿಗರನ್ನ ಹೀಯಾಳಿಸಿ ಕರ್ನಾಟಕವನ್ನು ಇಡೀ ರಾಷ್ಟ್ರದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕ ಸರಿ ಇಲ್ಲ ಅನ್ನುವ ಒಂದು ಗೂಬೆ ಕೂರಿಸುವಂಥ ಕೆಲಸವನ್ನ ಮಾಡ್ತಾ ಎಲ್ಲರೂ ಬಂದಿದ್ದೀರಿ. ಬೆಂಗಳೂರಲ್ಲೇ ಬದುಕಿ ಬೆಂಗಳೂರನ್ನೇ ಬೈದು ಹೋದಂಥದ್ದಿದೆ. ಇಷ್ಟೆಲ್ಲವನ್ನ ಸಹಿಸ್ಕೊಳ್ಳುವ ಕನ್ನಡಿಗರು ಎಷ್ಟು ಅಂತ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ? ಕನ್ನಡಿಗರು ಸಹಿಸ್ಕೋಬಾರ್ದಿಂಥ ವಿಚಾರದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅವ್ರ ಪರವಾಗಿ ಯಾರೂ ಮಾತಾಡೋಕೆ ಹೋಗಬೇಡಿ. ನೀವು ಹಿಂಗೆ ಮಾತಾಡಿ ಇನ್ನು ಹಿಂಗೆ ಬೆಂಬಲಿಸಿದ್ದಕ್ಕೆ ಎಲ್ಲರೂ ಹೊರಗಡೆಯಿಂದ ಬಂದವರು ಇಲ್ಲಿ ನಮ್ಮನ್ನು ಬೈದು ಹೋಗ್ಲಿಕ್ಕೆ ಆಗಿದೆ. ಅದಕ್ಕೋಸ್ಕರ ಸೋನು ನಿಗಮ್ಗೆ ಒಂದು ಸರಿಯಾದ ಪಾಠವನ್ನು ಕಲಿಸಿರೆ ಇನ್ನೊಬ್ಬ ಮಾತಾಡಲಿಕ್ಕೆ ಭಯ ಇರುತ್ತೆ ಕನ್ನಡಿಗರ ಬಗ್ಗೆ. ಅದಕ್ಕೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆ ಸೋನು ನಿಗಮ್ಗೆ ಹೇಳ್ತಾ ಇದ್ದೀನಿ, ನೀನು ಕನ್ನಡಿಗರ ಕ್ಷಮೆ ಕೇಳೋವರೆಗೂ ನಿನಗೆ ಕರ್ನಾಟಕದಲ್ಲಿ ಬರಲಿಕ್ಕೆ ಬಿಡಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ.
ಸ್ನೇಹಿತರೆ, ನಿಜ ಅಲ್ವಾ? ಅಂದರೆ SP Balasubrahmanyam ಅವರು ಕನ್ನಡದಲ್ಲಿ ಸಾವಿರಾರು ಗೀತೆಗಳನ್ನು ಹಾಡಿದ್ರು. ಇವತ್ತಿಗೂ ಕನ್ನಡಿಗರಿಗೆ ಆತ ಕನ್ನಡಿಗರಲ್ಲ, ಬೇರೆ ಭಾಷೆ, ಅವ್ರ ಮಾತೃಭಾಷೆ ಬೇರೆ ಅನ್ನೋದು ಗೊತ್ತೇ ಇಲ್ಲ. ಅಷ್ಟು ಸೊಗಸಾಗಿ ಕನ್ನಡ ಗೀತೆಗಳನ್ನು ಹಾಡ್ತಾರೆ, ಕನ್ನಡದಲ್ಲಿ ಮಾತಾಡಿದ್ರು. ಕೋವಿಡ್ ಸಂದರ್ಭದಲ್ಲಿ ಅವರು ತೀರ್ಕೊಂಡ್ರು. ಅವರು ಬದುಕಿರುವಷ್ಟು ಕಾಲ ಅವ್ರು ಏನು ಹೇಳ್ತಾ ಇದ್ರು ಅಂದರೆ, ನಾನು ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಕರ್ನಾಟಕದಲ್ಲೇ ಹುಟ್ಟಬೇಕು, ಕನ್ನಡಿಗನಾಗಿ ಹುಟ್ಟಬೇಕು ಅಂತೇಳಿ ಆಸೆ ಪಡ್ತಾ ಇದ್ರು. ಹಾಗೆ ಕನ್ನಡಿಗರನ್ನ ಪ್ರೀತಿಯಿಂದ ಕಂಡವ್ರನ್ನ ನಾವು ಕೂಡ ಅವ್ರನ್ನ ಪ್ರೀತಿಯಿಂದ ನೋಡಿದ್ದೀವಿ, ಅವ್ರಿಗೆ ಪ್ರೀತಿಯನ್ನು ಕೊಟ್ಟಿದ್ದೀವಿ. ಆದರೆ ಸೋನು ನಿಗಮ್ ಏನು ಮಾಡ್ದ? ಇವತ್ತು ಸೋನು ನಿಗಮ್ ಮಾಡಿರುವಂಥ ಹೇಳಿಕೆ ಇದೆಯಲ್ಲ, ಆ ಹೇಳಿಕೆ ವಿರುದ್ಧ ಏನು ದೂರು ದಾಖಲಾಗಿದೆ ಅವಲಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ, ಅದರಲ್ಲಿ ಸ್ಪಷ್ಟವಾಗಿ ಹಲವಾರು BNS ಸೆಕ್ಷನ್ಗಳನ್ನು ಉಲ್ಲೇಖ ಮಾಡಲಾಗಿದೆ. ಅಂದರೆ ಭಾರತೀಯ ನ್ಯಾಯ ಸಂಹಿತೆ ಏನು ಹೊಸದಾಗಿದೆ ಅದರ ಕೆಲವು ಸೆಕ್ಷನ್ಗಳನ್ನು ಉಲ್ಲೇಖ ಮಾಡಲಾಗಿದೆ. ಆ ಸೆಕ್ಷನ್ಗಳು ಯಾವುದು ಅನ್ನೋದನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. 3 ಸೆಕ್ಷನ್ಗಳ ಅಡಿಯಲ್ಲಿ ಸೋನು ನಿಗಮ್ ಮೇಲೆ ದೂರನ್ನು ಕೊಟ್ಟಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡರಾದಂಥ ಧರ್ಮರಾಜ್ ಗೌಡರು. 3 ಸೆಕ್ಷನ್ಗಳ ಅಡಿಯಲ್ಲಿ ದೂರನ್ನು ದಾಖಲು ಮಾಡಲಾಗಿದೆ. ಒಂದು BNS section 352/1, ಇನ್ನೊಂದು 351/2 ಮತ್ತು BNS section 353. ಇದು ಈ 3 ಸೆಕ್ಷನ್ಗಳು. ಈ 3 ಸೆಕ್ಷನ್ಗಳು ಏನು ಹೇಳ್ತವೆ ಅಂದರೆ, BNS section 352/1 ಏನು ಹೇಳುತ್ತೆ ಅಂದರೆ, ವಿವಿಧ ಗುಂಪುಗಳ ನಡುವೆ ದ್ವೇಷವನ್ನು ಉತ್ತೇಜಿಸುತ್ತದೆ ಅಂತ. ಈ ಸೆಕ್ಷನ್ನಲ್ಲಿ ಇದರ ಪ್ರಕಾರ ಯಾರೇ ಆಗಲಿ ತಮ್ಮ ಮಾತುಗಳಿಂದ, ಲಿಖಿತವಾಗಿ ಅಥವಾ ಗೋಚರ ಚಿತ್ರಣಗಳಿಂದ ಧರ್ಮ, ಜಾತಿ, ಜನ್ಮಸ್ಥಳ, ವಾಸಸ್ಥಳ, ಭಾಷೆ, ಕುಲ ಅಥವಾ ಸಮುದಾಯಗಳಂತಹ ಯಾವುದೇ ಕಾರಣಗಳಿಂದ ವಿವಿಧ ಧಾರ್ಮಿಕ, ಜಾತಿಯ, ಭಾಷಿಕ ಅಥವಾ ಪ್ರಾದೇಶಿಕ ಗುಂಪುಗಳ ನಡುವೆ ಅಸೌಹಾರ್ದತೆ, ದ್ವೇಷ ಈ ಥರದ ಭಾವನೆಗಳನ್ನು ಉತ್ತೇಜಿಸಿದರೆ ಅಥವಾ ಅದು ಪ್ರಯತ್ನ ಪಟ್ಟರೆ ಅದಕ್ಕೆ ಶಿಕ್ಷೆಗೆ ಗುರಿಪಡಿಸ್ಬೋದು ಅಂತ ಹೇಳಿ BNS section 352/1 ಹೇಳುತ್ತೆ. ಇನ್ನು BNS section 351/2 ಏನು ಹೇಳುತ್ತೆ ಅಂದರೆ, ಯಾರೇ ಆಗಲಿ ಯಾವುದೇ ವ್ಯಕ್ತಿಯ ಬಗ್ಗೆ ಆ ವ್ಯಕ್ತಿಯ ಖ್ಯಾತಿಗೆ ಹಾನಿಯನ್ನುಂಟು ಮಾಡುವುದು ಆ ಉದ್ದೇಶದಿಂದ ಅಥವಾ ಅದು ಆರೋಪವು ಖ್ಯಾತಿಗೆ ಹಾನಿಯನ್ನುಂಟು ಮಾಡುತ್ತದೆ ಎಂದು ತಿಳಿದುಕೊಂಡು ಆರೋಪವನ್ನು ಮಾಡಿದರೆ ಅಥವಾ ಪ್ರಕಟಿಸಿದರೆ ಆ ವ್ಯಕ್ತಿಯನ್ನು ಹಾನಿಗೊಳಿಸಿದ್ದಾರೆ ಎಂದು ಹೇಳಲಾಗುವುದು. ಇದು ಕ್ರಿಮಿನಲ್ ಮಾನಹಾನಿಗೆ ಸಂಬಂಧಪಟ್ಟಂಥ BNS section 351/2. ಮೂರನೇದು ಧಾರ್ಮಿಕ ಅಥವಾ ಭಾಷಿಕ ಭಾವನೆಗಳನ್ನು ಕೆರಳಿಸುವುದು, ಸೆಕ್ಷನ್ 353. ಈ ಸೆಕ್ಷನ್ 353ರ ಪ್ರಕಾರ ಯಾರೇ ಆಗಲಿ ಉದ್ದೇಶಪೂರ್ವಕವಾಗಿ ಅಥವಾ ತಿಳಿದುಕೊಂಡು ಮಾತುಗಳಿಂದ, ಲಿಖಿತವಾಗಿ ಅಥವಾ ಗೋಚರ ಚಿತ್ರಣಗಳಿಂದ ಭಾರತದ ಯಾವುದೇ ವರ್ಗದ ನಾಗರಿಕರ ಧಾರ್ಮಿಕ ಅಥವಾ ಇತರ ನಂಬಿಕೆಗಳನ್ನು ಅಥವಾ ಭಾವನೆಗಳನ್ನು ಅಪಮಾನಿಸಿದರೆ ಅಥವಾ ಅವಮಾನಿಸಲು ಪ್ರಯತ್ನಿಸಿದರೆ ಅವರನ್ನು ಶಿಕ್ಷೆಗೆ ಒಳಪಡಿಸ್ಬೋದು. ಈ ಮೂರು ಸೆಕ್ಷನ್ಗಳ ಅಡಿಯಲ್ಲಿ ಇವತ್ತು ದೂರು ದಾಖಲಾಗಿದೆ. ಬಹುಶಃ FIR ಕೂಡ ಆಗುತ್ತೆ. ಇಲ್ಲಿ ನಾವು ಗಮನಿಸಬೇಕಾಗಿರೋಂಥದ್ದು ಬಹಳ ಮುಖ್ಯವಾದ ವಿಷಯ ಏನು ಅಂತಂದರೆ, ಸೋನು ನಿಗಮ್ ಅಂತ ಕನ್ನಡದಲ್ಲಿ ಅಂದರೆ ಅವರ ಅವರ ದುಡಿಮೆ ಹೆಂಗೆ ನಡೀತಿತ್ತು ಅಂತಂದರೆ, ಕನ್ನಡದಲ್ಲಿ ಅವರು ಬಾಲಿವುಡ್ನಲ್ಲಿ ಅವರನ್ನು ದೂರ ಇಟ್ಬಿಟ್ಟಿದ್ರು ಅವರ ದುರಹಂಕಾರಗಳಿಂದಾಗಿ. ಹೀಗಾಗಿ ಕನ್ನಡದವರು ಅವ್ರನ್ನ ಬರಸೆಳೆದು, ಹೀಗಾಗಿ ಕನ್ನಡದಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳು ಅವ್ರಿಗೆ ಸಿಕ್ಕು. ಅವರು ಲಕ್ಷಗಟ್ಟಲೆ ಹಣನ ತಗೊತಾರೆ. ಕೆಲವ್ರು ಹೇಳ್ತಾರೆ 5 ಲಕ್ಷದಿಂದ 10 ಲಕ್ಷ ರೂಪಾಯಿ ಒಂದು ಹಾಡಿಗೆ ತಗೋತಾರೆ ಅಂತೇಳಿ. ಪ್ರತಿ ವರ್ಷವೂ ಕೂಡ ಅವರು ಕೋಟ್ಯಂತರ ರೂಪಾಯಿ ಹಣವನ್ನು ಕನ್ನಡ ಹಾಡುಗಳನ್ನು ಹಾಡೋದ್ರಿಂದ ಮಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಕರ್ನಾಟಕದ ಬಹಳ ಬೇರೆ ಬೇರೆ ಕಡೆಗಳಲ್ಲಿ ಅವರು ಸ್ಟೇಜ್ ಪ್ರೋಗ್ರಾಮ್ಗಳನ್ನು ಕೂಡ ಕೊಡ್ತಾರೆ. ಅಲ್ಲೂ ಕೂಡ ಲಕ್ಷಗಟ್ಟಲೆ ದುಡ್ಡನ್ನು ತಗೊತಾರೆ. ಇಷ್ಟೆಲ್ಲ ಅವರಿಗೆ ಆ ಕೃತಜ್ಞತೆ, ಆ ಋಣ ಪ್ರಜ್ಞೆನಾರು ಇರಬೇಕಾಗಿತ್ತು. ಆದರೆ ಸೋನು ನಿಗಮ್ ಎಂಥ ವ್ಯಕ್ತಿ ಅಂದರೆ ಸ್ನೇಹಿತರೆ, ಇವರು ಈ ಥರದ ವಿವಾದಗಳನ್ನು ಮೈಮೇಲೆ ಹಾಕೊಂತಿರೋದು ಇದು ಮೊದಲನೇ ಸಲ ಏನಲ್ಲ. ಹಿಂದೆ ನಿಮಗೆ ನೆನಪಿರ್ಬೋದು, ಬೆಳಗ್ಗೆ ಹೊತ್ತು ಈ ಮುಸ್ಲಿಂ ಸಮುದಾಯದವರ ಆಜಾನ್, ಏನು ಮಸೀದಿಯಿಂದ ಆಜಾನ್ ಸದ್ದು ಬರುತ್ತೆ, ಪ್ರಾರ್ಥನೆಗೆ ಒಂದು ಕರೆಯನ್ನು ಕೊಡೋದಕ್ಕೆ ಆಜಾನ್ ಅಂತ ಹೇಳ್ತಾರೆ. ಆ ಆಜಾನಿಂದಾಗಿ ನನ್ನ ನಿದ್ದೆ ಹಾಳಾಗ್ತಿದೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಭಾಳ ದೊಡ್ಡ ವಿವಾದ ಎತ್ಕೊಂಡಿತ್ತು. ನಂತರ ಅವರು ಅದನ್ನು ಬೇರೆ ಬೇರೆ ರೀತಿ ಸಮರ್ಥನೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟರು. ವಿಶೇಷ ಅಂದರೆ ಸೋನು ನಿಗಮ್ ಇವತ್ತು ಇಂಡಿಯಾದಲ್ಲಿ ವಾಸ ಆಗಿಲ್ಲ ಸ್ನೇಹಿತರೆ, ಅವರಿರೋದು ದುಬೈನಲ್ಲಿ, ಒಂದು ಮುಸ್ಲಿಂ ದೇಶದಲ್ಲಿ ಅವರು ಇದ್ದಾರೆ. ಈಗ ಅಲ್ಲಿ ಆಜಾನ್ ಸೌಂಡ್ ಅವ್ರಿಗೆ ಕೇಳುತ್ತಾ ಇಲ್ವಾ ಗೊತ್ತಿಲ್ಲ. ಅಂದರೆ ಎಂಥ ಹಿಪೋಕ್ರಸಿ ಇವ್ರದ್ದೆಲ್ಲ ಅಂತಂತಂದರೆ, ಈ ವ್ಯಕ್ತಿ ಈ ಸ್ಟೇಜ್ ಪ್ರೋಗ್ರಾಮ್ಗಳಿಗೆ ಹೋದಾಗೆಲ್ಲ ಏನಾರೊಂದು ರಾಮಾಯಣ ಮಾಡ್ಕೊತಾರೆ, ಯಾವುದೋ ಹೊಡೆದಾಟಗಳಾಗ್ತವೆ, ಆ ಥರದ ಕೇಸ್ಗಳು ಕೂಡ ಆಗಿದೆ. ಯಾರೋ ನಮ್ಮನ್ನು ಹೊಡೆದ್ರು ಅಂಥೇಳಿ ಈತನೇ ಒಂದು ಸಲ ಕಂಪ್ಲೇಂಟ್ ಕೊಡ್ತಾನೆ. ಈ ಸಿಂಗರ್ಗಳಿಗೆ ನಾನು ಹೇಳೋದು, ಇವರು ಪ್ರತಿಭಾವಂತರು ನಿಜ, ಅವರ ಹಾಡುಗಳನ್ನ ನಾವು ಕೂಡ ಮೆಚ್ಕೊಂಡಿದ್ದೀವಿ ನಿಜ. ಆದರೆ ಈ ಥರ ಸ್ಟೇಜ್ ಪ್ರೋಗ್ರಾಮ್ಗಳಿಗೆ ಹೋದಾಗ ಏನು ಹುಚ್ಚಿಡಿದು ಬಿಡ್ತದ ಇವರೆಲ್ಲ, ಏನೋ ಗಾಂಜಾ ಹೊಡ್ಕೊಂಡು ಹೋಗಿ ಏನಾರು ಸ್ಟೇಜ್ ಪ್ರೋಗ್ರಾಮ್ ಮಾಡ್ತಾರ ಅಂತ ಅನುಮಾನ ಬರುತ್ತೆ. ಯಾಕೆಂದರೆ ಸುಮಾರು 2 ಗಂಟೆಗಳ ಕಾಲ ಅವ್ರು ಹಾಡಬೇಕಲ್ಲ, ಅದಕ್ಕೊಂದು ಎನರ್ಜಿ ಬೇಕಲ್ಲ ಅವರಿಗೆ, ಅದಕ್ಕೆ ಗಾಂಜಾ ಗಿಂಜಾ ಏನಾದ್ರು ಹೊಡ್ಕೊಂಡು ಹೋಗಿ ಹಾಡ್ತಾರ ಅನ್ನೋಂಥ ಅನುಮಾನ. ಯಾಕೆಂದರೆ ಈ ಥರ ಮಾತುಗಳನ್ನ ಒಬ್ಬ ಗಾಂಜಾ ಹೊಡೆದವನಷ್ಟೇ ಮಾತಾಡೋಕ್ಕೆ ಸಾಧ್ಯ, ಅಥವಾ ಬುದ್ಧಿ ಸ್ಥಿಮಿತ ಇಲ್ಲದ ಒಬ್ಬ ವ್ಯಕ್ತಿ ಮಾತಾಡೋಕ್ಕೆ ಸಾಧ್ಯ, ಅಥವಾ ಒಬ್ಬ ಸ್ಯಾಡಿಸ್ಟ್ ಮನೋವಿಕಾರಿ ಇದನ್ನು ಮಾಡೋಕ್ಕೆ ಸಾಧ್ಯ. ಈ ಮೂರಲ್ಲಿ ಯಾವ್ದಾದ್ರು ಒಂದು ಆಗಿರಬೇಕು. ಯಾಕೆಂದರೆ ಒಂದು ಭಾಷಿಕ ಸಮುದಾಯ, ಯಾರೋ ಒಬ್ಬ ಹುಡುಗ ಬಂದು ಕನ್ನಡದಲ್ಲಿ ಹಾಡು ಹೇಳಪ್ಪ ಅಂತ ಕೇಳಿದ್ರೆ, ಏ ಹಿಂಗೆ ಕನ್ನಡ ಕನ್ನಡ ಅಂತ ನೀನು ಇದರಿಂದನೇ ಪಹಲ್ಗಾಮಲ್ಲಿ ದಾಳಿ ಆಯಿತು ಅಂತ ಹೇಳೋದಿದೆಯಲ್ಲ. ಇವತ್ತು ಪಹಲ್ಗಾಮ್ನಲ್ಲಿ ಆಗಿರೋ ದಾಳಿಗೆ ಇಡೀ ದೇಶ ಶೋಕಿಸ್ತಾ ಇದೆ. ಇಡೀ ದೇಶ ಅಲ್ಲಿನ ಯಾರು ಸತ್ತೋದ್ರು ಅವರ ಆ ಅಗಲಿಕೆಯಿಂದ ಕಂಗೆಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಆ ದಾಳಿಗೆ ಕನ್ನಡನ ಕನೆಕ್ಟ್ ಮಾಡೋದು, ಕನ್ನಡಿಗರನ್ನ ಕನೆಕ್ಟ್ ಮಾಡೋದು ಇದೆಯಲ್ಲ, ಇದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಬಹುಶಃ ಈಗಾಗಲೇ ಭಾಳಷ್ಟು ಸಂಘಟನೆಗಳು, ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಹೇಳಿದೆ, ಅವನಿಂದ ಯಾವುದೇ ಹಾಡುಗಳನ್ನು ಹಾಡಿಸ್ಬಾರ್ದು ಕನ್ನಡದಲ್ಲಿ, ಯಾವುದೇ ಸ್ಟೇಜ್ ಪ್ರೋಗ್ರಾಮ್ ಮಾಡೋಕ್ಕೆ ಬಿಡಲ್ಲ ಅನ್ನೋಂಥ ಮಾತನ್ನು ಕೂಡ ಹೇಳಿದೆ. ಕನ್ನಡಿಗರು ಭಾಳ ಸ್ವಭಾವತಃ ಶಾಂತಿ ಪ್ರಿಯರು, ಸೌಹಾರ್ದ ಪ್ರಿಯರು. ಆದರೆ ಈ ಪದೇ ಪದೇ ಇದೇ ಥರ ಕೆಣಕ್ತಾನೆ ಇದ್ದರೆ ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡಲೇಬೇಕಾಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.